ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನನ್ನದೊಂದು ಲೇಖನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಬರೆದಿದ್ದೇನೆ, ಅದನ್ನು ಓದಿ. ಹೆಣ್ಣು ಮಕ್ಕಳಿಲ್ಲದ ಕ್ಷೇತ್ರವಿಲ್ಲ. ಹೆಣ್ಣು ಮಕ್ಕಳು ಒಂದು ಶಕ್ತಿ. ಅವಳನ್ನು ಪೂಜಿಸಿ, ಗೌರವಿಸಿ. ಅವಳು ತಾಯಿಯಾಗಿ, ಮಗಳಾಗಿ, ಸೊಸೆಯಾಗಿ, ಒಂದು ಮನೆಯ ಗೃಹಿಣಿಯಾಗಿ ಮಾಡುವ ಸಾಧನೆ ಅಮೋಘವಾದದ್ದು. ಅವಳನ್ನು ಪ್ರೋತ್ಸಾಹಿಸಿ, ಅವಳಲ್ಲಿರುವ ಉತ್ತಮ ಅಂಶಗಳನ್ನು ಗುರುತಿಸಿ, ಅವಳಿಗೆ ಸದಾ ಉತ್ತಮವಾದ ಮಾತುಗಳನ್ನು ಆಡುತ್ತಾ ಪ್ರೋತ್ಸಾಹಿಸಿ. ಹೆಣ್ಣು ಒಂದು ಶಕ್ತಿ, ಅವಳನ್ನು ಗೌರವಿಸಿ. ಯಾವ ಕ್ಷೇತ್ರದಲ್ಲಿ ಹೆಣ್ಣು ಹೆಜ್ಜೆ ಇಡುತ್ತಾಳೆಯೋ ಅಲ್ಲಿ ಅವಳದೇ ಆದ ಒಂದು ಛಾಪನ್ನು ಮೂಡಿಸುತ್ತಾಳೆ. ಅಂಥ ಅದ್ಭುತವಾದ ಶಕ್ತಿ ಆ ಹೆಣ್ಣಿನಲ್ಲಿದೆ. ಅವಳ ದಿನಾಚರಣೆ ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತ ಆಗಬಾರದು. ಅವಳನ್ನು ಪ್ರತಿಯೊಂದು ಮನೆಯಲ್ಲಿ ಗೌರವಿಸಿ, ಪ್ರೋತ್ಸಾಹಿಸಿ, ಅವಳಿಗೆ ಉತ್ತಮ ಮಾರ್ಗದರ್ಶನ ನೀಡಿದ್ದೇ ಆದರೆ ಉತ್ತಮ ಸಮಾಜ ನಿರ್ಮಾಣ ಆಗೋದರಲ್ಲಿ ಎರಡು ಮಾತಿಲ್ಲ. ನಾನು ಇಂದು ಎಲ್ಲ ನನ್ನ ಹೆಣ್ಣು ಮಕ್ಕಳಿಗೂ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಹೆಣ್ಣು ಒಂದು ಶಕ್ತಿ, ಅವಳನ್ನು ಗೌರವಿಸಿ, ಅವಳಿಂದ ಎಲ್ಲವೂ ಸಾಧ್ಯ. ಸದೃಢ ಸಮಾಜ ನಿರ್ಮಾಣಕ್ಕೆ ಹೆಣ್ಣಿನ ಪಾತ್ರ ಬಹಳ ಮುಖ್ಯ. ಪ್ರತಿಯೊಂದು ಹೆಣ್ಣು ಮಗುವಿಗೂ ನಾನು ಒಂದು ಅಭಿನಂದನೆಗಳನ್ನು ಹೇಳುತ್ತೇನೆ. ಹೆಣ್ಣು ಒಬ್ಬ ಸದೃಢ ಸಮಾಜ ನಿರ್ಮಾಣದ ಕರ್ತೃ ಅಂತಲೇ ಹೇಳಬಹುದು.
ಹೆಣ್ಣು ಗಂಡು ಒಂದು ಸಮಾಜದ ಎರಡು ಕಣ್ಣು. ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಸಮಾನತೆಯಿಂದ ಸಾಗಿದಾಗ ಮಾತ್ರ ಉತ್ತಮವಾದುದನ್ನು ಸಾಧಿಸಬಹುದು. ಒಳ್ಳೆಯ ಗುಣ ಯಾರಲ್ಲಿ ಇದ್ದರೂ ಪ್ರೋತ್ಸಾಹಿಸಿ, ಬೆಳೆಸಿ, ಅವಳನ್ನು ಬೆನ್ನು ತಟ್ಟಿ. ಇಂದು ಹೆಣ್ಣು ಮಗಳು ಕಾಲಿಡದ ಕ್ಷೇತ್ರವೇ ಇಲ್ಲ. ಅವಳ ಸಾಧನೆಗೆ ಅವಳ ಆತ್ಮವಿಶ್ವಾಸವೇ ಸಾಕ್ಷಿ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.